ಈ ನೀರಿಗೆ ಹೊರಟಿರುವ ನಾರಿ ಯಾರಿರಬಹುದು? ರಾಜನ ತಂಗಿ ಕಮಲ, ಕೋಮಲ ಕಮಲ. ಕಮಲ, ಏಕ ಒಬ್ಬಳೆ ನೀರಿಗೆ ಹೊರಟಿರುವೆಲ್ಲ, ನಿನ್ನ ಜೊತೆಯಲ್ಲಿ ಯಾರು ಬರಲಿಲ್ಲವೇ? ಹೋ, ಬಡ ಹೆಣ್ಣುಗಳ ಹಣೆ ಬರವೇ ಇಷ್ಟು. ಕಮಲ, ಯಾರು ಬರದಿದ್ದರೆ ಏನಾಯ್ತು? ನಾನು ನಿನ್ನ ಜೊತೆಯಲ್ಲಿ ಬರುತ್ತೇನೆ ನಡೆ.
ನೀವ್ಯಾಕ್ರಿ ನನ್ನ ಜೊತೆ ಬರ್ತೀರಾ?
ಏಕೆಂದರೆ ಸಂಜೆಯ ಸಮಯ, ಜನಗಳ ಗಲಾಟೆ ಇರುವುದು. ಅದಕ್ಕೆ ಈ ನಿನ್ನ ತುಂಬಿದ ಕಾಶ್ಮೀರ ಹಂಪಲಿನಂತೆ ಮೈಕಾಂತಿಯನ್ನು ಕಂಡು ಯಾರಾದರೂ ಕಾಮುಕರು ತನ್ನ ಕಾಮ ತೃಪ್ತಿಗಾಗಿ ನಿನ್ನನ್ನು ಪೀಡಿಸಿದರೂ ಪೀಡಿಸಬಹುದು. ಅದಕ್ಕೆ ನಾನೇ ನಿನ್ನ ಕಾಮ ಸಂಗಾತಿಯಾಗಿ ಬರುತ್ತೇನೆ ನಡೆ.
ಸಾವುಕಾರ್ರೆ, ನಾಲಿಗೆ ಬಿಗಿ ಹಿಡಿದು ಮಾತನಾಡಿ. ಬಡವರ ಹೆಣ್ಣು ಕಂಡು ಎಂಜಲು ನೆಕ್ಕುವ ನಾಯಿಯಂತೆ ಜೊಲ್ಲು ಸುರಿಸುವ ಈ ನಿಮ್ಮ ಕಾಮದಾಹ ಕ್ಷಣಾರ್ಧದಲ್ಲೇ ನನ್ನ ಕೈಯಲ್ಲೇ ಹಾರಿ ಹೋದೀತು. ಎಚ್ಚರ.
ಕಮಲ,
ಅಡವಿಯಲ್ಲಿ ಒಂಟಿ ಹೆಣ್ಣು ಸಿಕ್ಕಿದೆ ಎಂದು ಕಾಮ ತೃಪ್ತಿಗಾಗಿ ಕಾಡಲು ಬಂದಿರುವೆಯೇನೋ ಎಲ್ಲವೋ ಏ ಕಾಮ ಪಿಶಾಚಿ.
ಕಮಲ, ನಾನು ಬಯಸಿದ ಹೆಣ್ಣುಗಳು ಇಲ್ಲಿ ತನಕ ನನ್ನಿಂದ ಯಾವೂ ಪಾರಾಗಿಲ್ಲ. ನನ್ನಿಂದ ಕಾಮಸುಖ ಪಡೆದವರೆಲ್ಲರೂ ಸುಖವಾಗಿಯೇ ಇದ್ದಾರೆ. ನಿನ್ನನ್ನು ಸಹ ಹಾಗೆ ಇರಿಸುತ್ತೇನೆ. ಬಾ ಚಿನ್ನ, ಬಾ.
ನೋಡಿ, ನೀವು ನನಗೆ ಅಣ್ಣನಂತೆ ಇದ್ದೀರಾ. ದಯವಿಟ್ಟು ನಾನ್ ನಿಮ್ಮ ತಂಗಿ ಎಂದು ತಿಳಿದು ನನ್ನನ್ನು ಬಿಟ್ಟು ಬಿಡಿ. ನಿಮಗೆ ಕೈ ಮುಗಿದು ಬೇಡಿಕೊಳ್ತೀನಿ.
ತಂಗಿ, ಕಣ್ಣಿಗೆ ಕಂಡ ಕಾಮಿನಿಯರೆಲ್ಲರೂ ನನಗೆ ಅಕ್ಕ ತಂಗಿ ಆದರೆ ಈ ನನ್ನ ಕುದಿಯುತ್ತಿರುವ ಕಾಮತೃಷ್ಣವನ್ನು ತೀರಿಸುವವರಾರು? ಬಾ ಪ್ರಿಯೇ ಬಾ. ನಾನು ನಿನಗೋಸ್ಕರ ಮೈಲುಗಟ್ಟಲೆ ನಡೆದು ಬಂದಿರುವೆ. ನಿನ್ನಲ್ಲಿ ಕಾಮಸುಖ ಪಡೆಯಬೇಕೆಂದು. ಸುಮ್ಮನೆ ಹಠ ಮಾಡದೆ ನನ್ನನ್ನು ಬಂದು ಅಪ್ಪಿಕೋ.
ಕಾಮ ಪಿಶಾಚಿ, ಹಣದ ಮದದಿಂದ ಕೊಬ್ಬಿರುವ ನಿನ್ನಂಥ ಶ್ರೀಮಂತರು ನಮ್ಮಂಥ ಬಡ ಹೆಣ್ಣುಗಳನ್ನು ಕಂಡಾಗ ಹಣದಾಸೆ ತೋರಿಸಿ ನಿಮ್ಮ ಕಾಮ ತೃಪ್ತಿಯನ್ನ ತೀರಿಸಿಕೊಂಡು ನಂತರ ಅವಳು ಗರ್ಭಿಣಿ ಎಂದು ತಿಳಿದಾಗ ನರಭಕ್ಷಕ ಡಾಕ್ಟರ್ ಬಳಿ ಕರೆದುಕೊಂಡು ಹೋಗಿ ಶಿಶು ಹತ್ಯೆ ಮಾಡಿಸುವ ನಿಮ್ಮಂಥ ಕಾಮುಕರು ನಮ್ಮಂಥ ಹೆಣ್ಣುಗಳನ್ನ ಕಂಡಾಗ ಮೈಲುಗಟ್ಟಲೆ ಏಕೆ? ದಿನವೆಲ್ಲ ನಾಯಿಯಂತೆ ಬಾಲ ಅಲ್ಲಾಡಿಸಿಕೊಂಡು.
ಹಿಂದೆ ತಿರುಗಲು ಹೇಸುವುದಿಲ್ಲ ನೀವು.
ಹೆಚ್ಚಿಗೆ ಮಾತನಾಡಿದರೆ ನಿನ್ನ ಬಾಯಲ್ಲಿರುವ ಹಲ್ಲುಗಳ ರುಚುರದು ಜೋಕೆ. ನಾನು ಯಾರೆಂಬುದು ಅರಿತು ಮರ್ಯಾದೆಯಿಂದ ಮಾತನಾಡಲೇ ಬಡಬಿಗಾರ ಹೆಣ್ಣೆ.
ನೀನು ಯಾರು? ನೀನು ಯಾರು ಎಂಬ ಅರಿವು ನಿನಗಿದೆಯೇನು? ಅಲ್ಲದೆ ನೀನೊಬ್ಬ ಶ್ರೀಮಂತ, ಅದು ಹೇಗೆ ನಮ್ಮಂಥ ಬಡವರ ಆಸ್ತಿಯನ್ನು ಕಬಳಿಸಿಕೊಂಡು ನೀನೊಬ್ಬ ಶ್ರೀಮಂತನಾಗಿ ಮೆರೆಯುತ್ತಿರುವೆ? ಅಲ್ಲದೆ ನಿನ್ನಂಥವನಿಗೆ ಮರ್ಯಾದೆ ಕೊಡಬೇಕೆ? ಏಕೆ ನಮ್ಮ ಆಸ್ತಿಯನ್ನೆಲ್ಲ ನುಂಗಿ ನಮ್ಮ ನೆರಳಲ್ಲೇ ಬದುಕ್ತಾ ಇದ್ದೀಯಲ್ಲ, ಅದಕ್ಕೆ ಕೊಡಬೇಕೆ ನಿನಗೆ ಮರ್ಯಾದೆ? ಅಥವಾ ನಮ್ಮಂತ ಬಡ ಹೆಣ್ಣುಗಳ ಶೀಲವನ್ನ ಮಣ್ಣು ಪಾಲು ಮಾಡಿ ಊರಿನಲ್ಲಿ ಶ್ರೀಮಂತನಂತೆ ಮರ್ಯಾದೆಯಿಂದ ಬದುಕ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀಯಲ್ಲ, ಅದಕ್ಕೆ ಕೊಡಬೇಕೆ ನಿನಗೆ ಮರ್ಯಾದೆ? ಅಥವಾ ನನ್ನಂತ ಹೆಣ್ಣು ಕಂಡಾಗ ನಾಯಿಯಂತೆ ಬಾಲ ಅಲ್ಲಾಡಿಸಿಕೊಂಡು ಉತ್ತರ ಭೂಪನಂತೆ ನನ್ನೆದುರು ಜಂಬ ಕೊಚ್ಚಿಕೊಳ್ತಾ ಇದ್ದೀಯಲ್ಲ, ಅದಕ್ಕೆ ಕೊಡಬೇಕೆ ನಿನಗೆ ಮರ್ಯಾದೆ? ಯಾವುದಕ್ಕೆ ಕೊಡಬೇಕು ನಿನಗೆ ಮರ್ಯಾದೆ?
ಒಂಟಿ ಹೆಣ್ಣಾಗಿ ಯಾರು ಇಲ್ಲದ ಕಾಡಿನಲ್ಲಿ ಪ್ರಾಣದಂಗನ್ನು ತೊರೆದು ನನ್ನೆದುರಿನಲ್ಲಿ ನಿಂತುಕೊಂಡು ಎಷ್ಟು ಧೈರ್ಯದಿಂದ ಮಾತನಾಡುತ್ತಿರುವೆ. ನಿನಗೆ ಈ ನಿನ್ನ ಪ್ರಾಣದ ಮೇಲೆ ಆಸೆ ಇಲ್ಲವೇ? ನಿನಗೆ ಈ ನಿನ್ನ ಪ್ರಾಣ ಬೇಕು ಅಥವಾ ಈ ನಿನ್ನ ಮಾನ ಬೇಕು?
ಸಾವ್ಕಾರ, ಪ್ರಾಣಕ್ಕೆ ಹೆದರಿ ಶೀಲ ಕಳೆದುಕೊಳ್ಳುವ ಹೆಣ್ಣಲ್ಲವೋ ಈ ಕಮಲ?
ಮುಚ್ಚು ಬಾಯಿ ಬಡ ಪಶುವೆ. ಯಾರು ಇಲ್ಲದ ಈ ಕಾಡಿನಲ್ಲಿ ನನ್ನೆದುರಿನಲ್ಲಿ ಬಂದು ನನ್ನದೇ ನಡೆಯುತ್ತೇನೆ ಅನ್ನೋದು ಕೊಚ್ಚಿಕೊಳ್ಳುತ್ತಿರುವೆಯಲ್ಲ, ನಿನ್ನನ್ನು ನಾನು ಸುಮ್ಮನೆ ಬಿಡುವುದಿಲ್ಲ.